ನೋಡ್ಬೋದು, ಅಲ್ಲಿ ಲೋಡಾಗಿ ನಿಂತಿದೆ ನೋಡ್ಬೋದು. ನೋಡಿ, ಈ ಆರು ಗಾಡಿಯನ್ನು ಇವತ್ತು ಕೂಡ ನಾನು ಅವರಿಗೆ ಕೊಟ್ಟಿದ್ದೇನೆ, ಬೆಸ್ಟ್ ಪ್ರೈಸ್ ಮಾಡಿ ಕೊಟ್ಟಿದ್ದೇನೆ. ಆರೂವರೆ ಸಾವಿರ ರೂಪಾಯಿಗೆ ಒಂದು ಗಾಡಿ ಕೊಟ್ಟಿದ್ದೇನೆ. ಅದು ಕೂಡ ಪಾಪ ಇವರು ವ್ಯಾಪಾರದವರಲ್ವಾ, ತುಂಬ ರಿಪೇರಲ್ಲಿ ಇದೆ. ಪಾಪ ಇವರು ಕೂಡ ಸಣ್ಣ ಪುಟ್ಟ ಮಾಡಿ ರಿಪೇರಿ ಮಾಡಿ ಸೇಲ್ ಮಾಡಬೇಕು. ವೆಹಿಕಲ್ಗೆ ಹದಿನೇಳು ಸಾವಿರ ಬಾಡಿಗೆ ಕೂಡ ಇದೆ. ಪಾಪ ಇವರಿಗೆ ವರ್ಕೌಟ್ ಆಗಬೇಕಲ್ಲ, ಹೆಚ್ಚು ಕಮ್ಮಿ ಮಾಡಿ ನಾವು ಕೊಟ್ಟಿದ್ದೇವೆ. ಅದೆಷ್ಟೋ ಡೀಲರ್ಗಳು ಬರ್ತಾರೆ, ಹೆಚ್ಚು ಕಮ್ಮಿ ಮಾಡಿ ಕೊಡ್ತೇವೆ ನಾವು. ಇವರಿಗೆ ಕೂಡ ಹೆಚ್ಚು ಹೆಚ್ಚು ಕಮ್ಮಿ ಮಾಡಿ ನಾವು ಕೊಟ್ಟಿದ್ದೇವೆ. ಇದು ನಮ್ಮ ಎಂ ಎಂ ಸೆಕೆಂಡ್ ಹ್ಯಾಂಡ್ ವೆಹಿಕಲ್ಸ್ ಎರಡನೇ ಶೋರೂಮ್ ಅಲ್ಲಿ ಇವಾಗ ಎರಡು ಗಾಡಿ ಲೋಡ್ ಮಾಡ್ತಿದ್ದೇವೆ. ಈ ಕೂಡ ಒಂದು ವ್ಯಾಪಾರ ಮಾಡ್ತಾರೆ.
क्या बोले?
ಟೋಟಲ್ ಆರು ಏಳು ಟೋಟಲ್ ಆರು ಏಳು ಗಾಡಿಗಳನ್ನು ಇವರು ಪರ್ಚೇಸ್ ಮಾಡಿ ತಗೊಂಡು ಹೋಗ್ತದೆ ಯಾದಗಿರಿ ಜಿಲ್ಲೆಗೆ.
हाँ, क्या?
ಯಾದಗಿರಿ ಸರ್, ಶಬಾಷ್ ಸರ್, ಯಾವ ತಾಲೂಕು? ಶೂರ್ಪುರ ಅಲ್ಲ, ಯಾದಗಿರಿ ಜಿಲ್ಲೆ ಶೂರ್ಪುರ ತಾಲೂಕು. ಗ್ರಾಮ ಗ್ರಾಮ ಯಾವುದು? ಗ್ರಾಮ ಗ್ರಾಮ ಸಿಟಿ ಸಿಟಿ ಗ್ರಾಮ ಶೂರ್ಪುರ. ಶೂರ್ಪುರ ತಾಲೂಕಿನಲ್ಲಿ ಇವರು ಇರೋದು.
Hello friends, welcome back to my channel. Hi friends, ಎಲ್ರಿಗೂ ನಮಸ್ತೆ. ಹಾಗಾಗಿ ಇವತ್ತು ನಮ್ಮ ಶೋರೂಮಿಗೆ ಕರ್ನಾಟಕದಲ್ಲಿರುವ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿರುವ ಪುತ್ತೂರು ತಾಲೂಕಿನಲ್ಲಿರುವ ಮುರ ಎಂಬ ಪ್ರದೇಶದಲ್ಲಿರುವ ಪುತ್ತೂರಿನ ಹೃದಯ ಭಾಗದಲ್ಲಿರುವ ನಮ್ಮ M M second hand vehicles ನಮ್ಮ ಎರಡನೇ ಶೋರೂಮಿಗೆ, ಎರಡನೇ ಬ್ರಾಂಚಿಗೆ ಇವತ್ತು ಯಾದಗಿರಿ ಜಿಲ್ಲೆಯಿಂದ ಶಹಾಪುರ್ ತಾಲೂಕಿನಿಂದ ಇವತ್ತು ನಮ್ಮ ಶೋರೂಮಿಗೆ ಶಹಬಾಜ್ ಸರ್ ಅವರು ಇವತ್ತು ವಿಸಿಟ್ ಮಾಡಿದ್ದಾರೆ. ವಿಸಿಟ್ ಮಾಡಿದ ಮಾತ್ರವಲ್ಲ, ಅವರು ಟೋಟಲ್ ಆರು ವೆಹಿಕಲನ್ನು ಪರ್ಚೇಸ್ ಮಾಡಿದ್ದಾರೆ. ನಮ್ಮ ಶೋರೂಮಿಗೆ ಎರಡನೇ ಬಾರಿ ವಿಸಿಟ್ ಮಾಡಿದ್ದಾರೆ. ಫೋರ್ ವೀಕ್ ಹಿಂದೆ, ಒಂದು ತಿಂಗಳ ಹಿಂದೆ ಇವರು ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿ ಏಳು ಗಾಡಿಗಳನ್ನು ಪರ್ಚೇಸ್ ಮಾಡಿ ತಗೊಂಡು ಹೋಗಿದ್ದಾರೆ. ಹಾಗೆ ಮತ್ತೆ ಇವರು ಎರಡನೇ ಬಾರಿ ವಿಸಿಟ್ ಮಾಡಿದ್ದಾರೆ. ಎರಡನೇ ಬಾರಿ ವಿಸಿಟ್ ಮಾಡಿದಲ್ಲದೆ ಇವತ್ತು ಕೂಡ ಅವರು ಸಿಕ್ಸ್ ವೆಹಿಕಲನ್ನು ಪರ್ಚೇಸ್ ಮಾಡಿದ್ದಾರೆ. ಹಾಗೆ ನಮಗೆ ತುಂಬಾ ಖುಷಿ ಆಗ್ತದೆ. ಹಾಗೆ ನಮ್ಮ ಶೋರೂಮಿನಿಂದ ಇವತ್ತು ಕೆಲವರಿಗೆ ಅನುಕೂಲ ಆಗಿದೆ ಅಂತ ಹೇಳ್ಬೋದು. ಯಾಕೆಂದರೆ ಇವರು ನಮ್ಮ ಶೋರೂಮಿನಿಂದ ವೆಹಿಕಲನ್ನು ಖರೀದಿ ಮಾಡಿ ಸೇಲ್ ಮಾಡಿದ್ದಾರಲ್ವಾ? ಹೌದು. ಹಾಗಾಗಿ ಇವರಿಗೆ ಸಪೋರ್ಟ್ ಮಾಡಿ ಅಂತ ನಾನು ನಮ್ಮ ಎಂ ಎಂ ಸಂಸ್ಥೆಯ ಮೂಲಕ ನಾನು ನಿಮ್ಮಲ್ಲಿ ವಿನಂತಿ ಮಾಡ್ತಿದ್ದೇನೆ. ಯಾದಗಿರಿಯಿಂದ ಈ ವಿಡಿಯೋ ನೋಡ್ತಿರೋ ನೀವು ಇವರಿಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಿದ್ದೇನೆ. ಯಾದಗಿರಿ ಜಿಲ್ಲೆಯಿಂದ ಶಹಾಪುರ್ ತಾಲೂಕಿನಿಂದ ಇವರು ಬಂದಿದ್ದಾರೆ ಅಲ್ಲ ಸರ್? ಹೌದು. ಶಹಬಾಜ್ ಅಂತ ಇವರ ಹೆಸರಲ್ವಾ? ಹೌದು. ಹಾಗಾಗಿ ನಮ್ಮ ಶೋರೂಮಿಂದ ಇವತ್ತು ವೆಹಿಕಲ್ ಖರೀದಿ ಮಾಡೋದಕ್ಕೂ ಕೆಲವರಿಗೆ ಭಾಗ್ಯ ಬೇಕು. ಇವರಿಗೆ ನಮ್ಮ ಶೋರೂಮ್ ವಿಸಿಟ್ ಮಾಡಿ ವೆಹಿಕಲ್ ಪರ್ಚೇಸ್ ಮಾಡಲಿಕ್ಕೆ ಇವರಿಗೆ ಒಂದು ಭಾಗ್ಯ ಸಿಕ್ಕಿದೆ ಅಂತ ಹೇಳ್ಬೋದು. ಹಾಗಾಗಿ ನಮ್ಮ ಶೋರೂಮಿಗೆ ಇವರು ವಿಸಿಟ್ ಮಾಡಲಿಕ್ಕೆ ಏನು ಕಾರಣ? ಒಂದು ಎರಡು ವರ್ಷ ನಮ್ಮ ಯೂಟ್ಯೂಬ್ ಚಾನಲ್ ಇವರು ವಾಚ್ ಮಾಡ್ತಾನೆ ಇದ್ರು. ಒಂದು ದಿನ ವಿಸಿಟ್ ಮಾಡ್ಬೇಕಂತ ಯೋಚನೆ ಮಾಡ್ತಾನೆ ಇದ್ರು. ಹಾಗೆ ವಿಸಿಟ್ ಮಾಡಿ ಬಿಟ್ಟಿದ್ದಾರೆ. ಎರಡನೇ ಬಾರಿ ವಿಸಿಟ್ ಮಾಡಿದ್ದಾರೆ. ಒಂದು ತಿಂಗಳಿಂದ ವಿಸಿಟ್ ಮಾಡಿ ಏಳು ವೆಹಿಕಲ್ ಪರ್ಚೇಸ್ ಮಾಡಿ ತಗೊಂಡು ಹೋಗಿ ಮತ್ತೆ ಎರಡನೇ ಬಾರಿ ವಿಸಿಟ್ ಮಾಡಿದ್ದಾರೆ. ಹಾಗೆ ಒಂದು ತಿಂಗಳ ಹಿಂದೆ ಇವರು ವಿಸಿಟ್ ಮಾಡುವಾಗ ನಾನು ಇರಲಿಲ್ಲ, ಅದಕ್ಕೋಸ್ಕರ ವಿಡಿಯೋ ಮಾಡಲಿಲ್ಲ. ನಾನು ಅವತ್ತು ಮೈಸೂರಲ್ಲಿ ಇದ್ದಲ್ಲ ಸರ್, ಅವತ್ತು ಕಾಲ್ ಮಾಡಿದ್ದಿಲ್ಲ ನೀವು? ಹೌದು. ಇವರಿಗೆ ತುಂಬ ಬೇಜಾರಾಗಿದೆ ಅವತ್ತು ನಾನು ಇರಲಿಲ್ಲ ಅಂತ. ಆದರೂ ಕೂಡ ನಾನು ಕಾಂಟ್ಯಾಕ್ಟ್ ಮಾಡಿ ಇವಾಗ ಶೋರೂಮ್ಗೆ ಇಲ್ಲಿ ವಿಸಿಟ್ ಮಾಡಿಸಿ ಏಳು ವೆಹಿಕಲನ್ನು ಅವತ್ತು ಕೊಟ್ಟಿದ್ದೇನೆ. ಹಾಗೆ ಇವತ್ತು ಕೂಡ ನಿಮಗೆ ನೋಡ್ಬೋದು, ಅಲ್ಲಿ ಲೋಡಾಗಿ ನಿಂತಿದೆ ನೋಡ್ಬೋದು. ನೋಡಿ, ಆರು ಗಾಡಿಯನ್ನು ಇವತ್ತು ಕೂಡ ನಾನು ಅವರಿಗೆ ಕೊಟ್ಟಿದ್ದೇನೆ. ಬೆಸ್ಟ್ ಪ್ರೈಸ್ ಮಾಡಿ ಕೊಟ್ಟಿದ್ದೇನೆ. ಆರೂವರೆ ಸಾವಿರ ರೂಪಾಯಿಗೆ ಒಂದು ಗಾಡಿ ಕೊಟ್ಟಿದ್ದೇನೆ. ಅದೆಲ್ಲ ಪಾಪ ಇವರು ವ್ಯಾಪಾರದವರಲ್ವಾ, ತುಂಬ ರಿಪೇರಲ್ಲಿ ಇದೆ. ಪಾಪ ಇವರು ಕೂಡ ಸಣ್ಣ ಪುಟ್ಟ ಮಾಡಿ ರಿಪೇರಿ ಮಾಡಿ ಸೇಲ್ ಮಾಡಬೇಕು. ವೆಹಿಕಲ್ಗೆ ಹದಿನೇಳು ಸಾವಿರ ಬಾಡಿ ಕೂಡ ಇದೆ. ಪಾಪ ಇವರಿಗೆ ವರ್ಕೌಟ್ ಆಗಬೇಕಲ್ಲ, ಹೆಚ್ಚು ಕಮ್ಮಿ ಮಾಡಿ ನಾವು ಕೊಟ್ಟಿದ್ದೇವೆ. ಅದಷ್ಟು ಡೀಲರ್ಗಳು ಬರ್ತಾರೆ, ಹೆಚ್ಚು ಕಮ್ಮಿ ಮಾಡಿ ಕೊಡ್ತೇವೆ ನಾವು. ಇವರಿಗೆ ಕೂಡ ಹೆಚ್ಚು ಹೆಚ್ಚು ಕಮ್ಮಿ ಮಾಡಿ ನಾವು ಕೊಟ್ಟಿದ್ದೇವೆ. ಹಾಗೆ ಶಬಾಜ್ ಸರ್, ನೀವು ನಮ್ಮ ಶೋರೂಮ್ ಬಗ್ಗೆ, ನಾವು ಕೊಟ್ಟ ಗಾಡಿ ಬಗ್ಗೆ, ನಮ್ಮ ಯೂಟ್ಯೂಬ್ ಚಾನಲ್ ಬಗ್ಗೆ ಎಲ್ಲವನ್ನು ಕೂಡ ನೀವು ಸಖತ್ತಾಗಿ ಮಾತಾಡಬೇಕು ಸರ್. ಯಾಕೆಂದರೆ ನೀವು ನಮ್ಮ ಶೋರೂಮಿಗೆ ನೀವು ವಿಸಿಟ್ ಮಾಡಲಿಕ್ಕೆ, ಎರಡನೇ ಬಾರಿ ವಿಸಿಟ್ ಮಾಡಲಿಕ್ಕೆ, ಇಷ್ಟೆಲ್ಲ ಗಾಡಿಗಳು ಪರ್ಚೇಸ್ ಮಾಡಲಿಕ್ಕೆ ನಮ್ಮ ಯೂಟ್ಯೂಬ್ ಚಾನಲ್ ಕಾರಣ ಅಂತ ಹೇಳ್ಬೋದಲ್ವಾ? ಹೌದು. ನಮ್ಮ ಯೂಟ್ಯೂಬ್ ಚಾನಲ್ನಿಂದಾಗಿ ಇವತ್ತು ನೀವು ನಮ್ಮ ಶೋರೂಮ್ ವಿಸಿಟ್ ಮಾಡಿದ್ರಲ್ವಾ? ಹೌದು. ಹಾಗಾಗಿ ನಮ್ಮ ಶೋರೂಮ್ ಬಗ್ಗೆ, ನಾವು ಕೊಟ್ಟ ಗಾಡಿ ಬಗ್ಗೆ ಸಖತ್ತಾಗಿ ಮಾತಾಡ್ಬೇಕು ಸರ್. ಸರ್, ನೀವು ಮಾತಾಡೋದ್ರಲ್ಲಿ ನಿಮ್ಮ ಯಾದಗಿರಿ ಡಿಸ್ಟಿಕ್ ಅಲುಗಾಡ್ಬೇಕು ಸರ್. ಆ ರೀತಿಯಲ್ಲಿ ನೀವು ಮಾತಾಡ್ಬೇಕು ಸರ್, ಮಾತಾಡಿ. ಹಾಗಾಗಿ ಇವಾಗ ನಮ್ಮ ಜೊತೆ ಲೈವಲ್ಲಿ ಶಹಬಾಜರ್ ಸರ್ ಅವರು ಇವಾಗ ಮಾತಾಡ್ಲಿಕ್ಕಿದ್ದಾರೆ. ಪಾಪ ಅವರಿಗೆ ಅವರು ರಿಕ್ವೆಸ್ಟ್ ಮಾಡಿದ್ರು, ನನಗೆ ಮಾತಾಡ್ಲಿಕ್ಕೆಲ್ಲ ಆಗಲ್ಲ, ನಾನು ಮಾತಾಡಲಿ ರಿಕ್ವೆಸ್ಟ್ ಮಾಡಿದ್ದಾರೆ. ನಿಮಗೋಸ್ಕರ ಒಂದು ಎರಡು ಮಾತು ನಾನು ಮಾತಾಡಿಸ್ತಿದ್ದೇನೆ ಸರ್. ನೀವು ಯಾದಗಿರಿ ಡಿಸ್ಟಿಕ್ಕಿಂದ ಬಂದಿದ್ದಾರಲ್ಲ ಸರ್? ಹೌದು ಸರ್. ಸರ್, ಒಂದೆರಡು ಮಾತು.
ನಾ ಯಾದಗಿರಿ ಡಿಸ್ಟಿಕ್ಕಿಂದ ಬಂದೀವಿ ಸರ್. ಹಾಂ ರೀ. ನಿಮ್ಮ ಯೂಟ್ಯೂಬ್ ಚಾನಲ್ ನೋಡಿ ಬಂದೀವಿ ರೀ. ಹಾಂ ಸರ್.
ನೀವು ಎರಡನೇ ಬಾರಿ ವಿಸಿಟ್ ಮಾಡಿದ್ದೀರಾ, ನಮ್ಮ ಶೋರೂಮ್ ಬಗ್ಗೆ ನೀವೇನು ಹೇಳ್ತೀರಾ?
ಚೆನ್ನಾಗೈತೆ ಶೋರೂಮು, ಕಡಿಮೆ ರೇಟಲ್ಲಿ ಬಗ್ಸ್ ಕೊಡ್ತಾರೆ ಗಾಡಿ.
ಹೌದು.
ಹಾಂ ಸರ್.
ಇವಾಗ ನೀವು ಲಾಸ್ಟ್ ಒಂದು ತಿಂಗಳಿಂದ ಬಂದು ವೆಹಿಕಲ್ ಖರೀದಿ ಮಾಡಿದ್ದೀರಾ, ಎಷ್ಟು ವೆಹಿಕಲ್ ಖರೀದಿ ಮಾಡಿದ್ದೀರಾ?
ಹಾಂ, ಏಳು ಗಾಡಿ ಖರೀದಿ.
ಅದೇ ಒಂದು ಎರಡು ಮಾತನ್ನು ಮಾತಾಡಿ.
ಹಾಂ, ಏಳು ಗಾಡಿ ಖರೀದಿ ಮಾಡಿದ್ದೀವಿ. ಚೆನ್ನಾಗಿ ರೇಟಲ್ಲಿ ಕೊಡ್ತಾರೆ ಗಾಡಿ.
ಇವಾಗ ಮತ್ತೆ ಇವಾಗ ಮತ್ತೆ
ಈಗ ಮತ್ತೆ ಆರು ಗಾಡಿ ತೊಗೊಂಡೀವಿ ಸರ್. ಹಾಂ ಸರ್.
ಹಾಂ ಹೌದು, ಯಾದಗಿರಿ ಡಿಸ್ಟಿಕ್ಕಿಂದ ಬಂದಿದ್ದೀರಾ? ನಿಮ್ಮ ತಾಲೂಕು ಯಾವುದು ಸರ್?
ಯಾದಗಿರಿ ಡಿಸ್ಟ್ರಿಕ್ಕಿಂದ, ಸುರ್ಪುರ್ ಸರ್.
ನೋಡಿ, ಇಷ್ಟೆಲ್ಲ ರಿಕ್ವೆಸ್ಟ್ ಮಾಡಿಸಿ ನಾನು ನಿಮ್ಮ ಜೊತೆ ಮಾತಾಡಿಸಿದ್ದೇನೆ. ಪಾಪ ಇವರು ಮಾತಾಡೋದಿಲ್ಲ ಅಂತಲೇ ಒತ್ತಾಯ ಮಾಡಿದ್ರು, ಆದ್ರೆ ನಾನು ರಿಕ್ವೆಸ್ಟ್ ಮಾಡಿ ಮಾತಾಡಿಸಿದ್ದೇನೆ. ಹಾಗೆ ಇವರ ಪರವಾಗಿ ಇವರ ಡ್ರೈವರ್ ಶಂಕರನ ಮಾತಾಡಲಿಕ್ಕಿದ್ದಾರೆ. ಸರ್, ನೀವು ನಮ್ಮ ಶೋರೂಮ್ ಬಗ್ಗೆ ಪಾಪ ಇವರಿಗೋಸ್ಕರ ನೀವಾಗ ನಿಮ್ಮ ಗಾಡಿ ಲೋಡ್ ಮಾಡಿ ತಗೊಂಡು ಹೋಗ್ತಿದ್ದೀರಲ್ಲ, ನೀವು ನೋಡ್ತಿದ್ದೀರಲ್ಲ, ಒಂದೆರಡು ಮಾತಾಡಿ ಮಾತಾಡಿ.
ನಾವು ಇವರು ಯೂಟ್ಯೂಬರ್ ಕಡೆಯಿಂದ ಅಂತ ಹೇಳಿದ್ದಕ್ಕೆ ಒಂದು ವಿಡಿಯೋ ಮಾಡ್ತಾ ಇದ್ದೀವಿ. ಬಟ್ ಏನಂದ್ರೆ ಇಲ್ಲಿ ಹಾಗೆ ಅವರೇ ಕರ್ಕೊಂಡೋಗಿ ಗಾಡಿಲೆಲ್ಲ ಕರ್ಕೊಂಡೋಗಿ ಅವ್ರದ್ದೆಲ್ಲ ಶೋರೂಮ್ ಎಲ್ಲ ತೋರಿಸಿ ನಮಗೋಸ್ಕರ ನಮ್ಮನ್ನೆಲ್ಲ ಹಿಂದೆ ಅವ್ರು ನಮ್ಮ ಅವ್ರ ಗಾಡಿ ಹಿಂದೆ ನಾವು ಹಿಂದೆ ಎಲ್ಲ ಫಾಲೋ ಮಾಡ್ಕೊಂಡು ಅವರೆಲ್ಲ ನಮ್ಮನ್ನ ಕೋಪ್ರೇಟ್ ಮಾಡಿರೋದು ನೋಡಿದ್ರೆ ಚೆನ್ನಾಗಿ ಮಾಡಿದ್ದಾರೆ. ಬಟ್ ಇಲ್ಲಿಗೆ ಬಂದ್ಮೇಲೆ ನಮ್ಗೆ ಏನು ಅನ್ನಿಸ್ತು ಅಂದ್ರೆ ನೆಕ್ಸ್ಟ್ ಟೈಮ್ ಬರೋಣಪ್ಪ, ಮತ್ತೆ ಬಂದು ತಗೊಂಡೋಗೋಣ ಇವ್ರ ಹತ್ರ ಗಾಡಿ. ನಾವು ಗಾಡಿ ಲೋಡ್ ಮಾಡ್ಬೇಕಾದ್ರೆ ನಮಗೂ ಪ್ರೋತ್ಸಾಹ ಕೊಟ್ಟರು, ತಾವೇ ಎತ್ತಿ ಗಾಡಿ ಎಲ್ಲ ಒಳಗಡೆ ಹಾಕಿದ್ರು. ಇಂಥದ್ದೆಲ್ಲ ಒಳ್ಳೆ ಚೆನ್ನಾಗಿ ಜನಗಳಿಗೆ ಸಾರ್ವಜನಿಕರಿಗೆ ಮತ್ತೆ ಪ್ರಯತ್ನವಾಗಿ ಇನ್ನೊಂದಿಷ್ಟು ಜನ ಬರಲಿ ಅಂತ ಅವರು ಕೇಳ್ಕೊತಾ ಇದ್ದಾರೆ. ಬಟ್ ನಮ್ಮ ಕಡೆಯಿಂದ ಎಷ್ಟು ಜನ ಬರ್ತಾರೆ ನಮ್ಮ ಉತ್ತರ ಕರ್ನಾಟಕ ಉತ್ತರ ಕರ್ನಾಟಕ ಸೈಡು, ಅವ್ರಿಗೆಲ್ಲರಿಗೂ ಹೇಳೋದೇನಂದ್ರೆ ಎಲ್ಲರೂ ಬನ್ನಿ, ನಾನು ಬರ್ತೀನಿ, ನೀವು ಎಲ್ಲರೂ ಎಷ್ಟು ಜನ ಆಗ್ತಾರೆ ಅಷ್ಟು ಜನನೇ ಇಲ್ಲಿ ಕರ್ಕೊಂಬನ್ನಿ. ಬಟ್ ಯೂಟ್ಯೂಬರ್ನ ಒಂದು ಸ್ವಲ್ಪ ಎತ್ತಿ ಹಿಡಿಬೇಕಂದ್ರೆ ನಾವು ಲೈಕ್ ಮಾಡ್ಬೇಕು. ಅವ್ರಿಗೆ ಲೈಕ್ ಮಾಡಿದ್ರೆ ಮಾತ್ರ ಅವರು ಮುಂದೆ ಹೋಗಕ್ಕೆ ಸಾಧ್ಯ. ನಾವಿಂದ ಅವರು, ಅವರು ನಮ್ಮಿಂದ, ಹಿಂಗೆ ಒಬ್ಬರಿಂದ ಒಬ್ರು ಬೆಳಿಬೇಕು ಅಂತ ನಾವು ಕೇಳ್ಕೊಂತೀವಿ ಇವ್ರಿಗೆ.
ನಮಗೆ ತುಂಬಾನೇ ಖುಷಿ ಆಗ್ತದೆ. ಪಾಪ ನೋಡಿ, ಇವರು ಇಷ್ಟು ಚೆನ್ನಾಗಿ ಮಾತಾಡಿದ್ದಾರೆ. ಇವೆಲ್ಲ ಇದೆಲ್ಲ ಇವರು ಮಾತಾಡಬೇಕಿತ್ತು, ಪಾಪ ಇವರು ಮಾತಾಡಿದ ಕಾರಣ ಇವರು ಮಾತಾಡ್ತಿದ್ದಾರೆ. ಹಾಗಾಗಿ ನಿಮಗೆ ಖುಷಿಯಾಗಿದ್ದರೆ ನಮ್ಮ ಶೋರೂಮಿಗೆ ನಿಮಗೂ ಕೂಡ ವಿಸಿಟ್ ಮಾಡಬೇಕಂತಿದ್ರೆ ನಮ್ಮ ಎಂ ಎಂ ಶರಫುದ್ದೀನ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಆಗದವರು ಇವಾಗಲೇ ಸಬ್ಸ್ಕ್ರೈಬ್ ಆಗಿ, ನಿಮಗೆ ಅವಶ್ಯಕತೆ ಇಲ್ಲ ಅಂದ್ರೆ ಮಾಡಬೇಡಿ, ಅವಶ್ಯಕತೆ ಇದ್ದರೆ ಮಾತ್ರ ಮಾಡಿ. ಹಾಗಾಗಿ ನಮ್ಮ ಮುಂದಿನ ವಿಡಿಯೋಗಳಿಗೆ ಕಾಯ್ದಿರಿ. Thank you.